ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಕೊನೆಗೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಜನಸಂದಣಿ ನಿಯಂತ್ರಣಕ್ಕೆ ಹೊಸ ಕಾನೂನು ತರೋದಕ್ಕೆ ಹೊರಟಿದೆ. ವಿಧಾನಸಭೆಯಲ್ಲಿ ವಿಧೇಯಕ ಅಂಗೀಕಾರವೂ ಆಗಿದೆ. 2025ನೇ ಸಾಲಿನ ಜನಸಂದಣಿ ನಿಯಂತ್ರಣ ವಿಧೇಯಕ ಅಂತ ಹೇಳಿ ಅದನ್ನ ತರೋದಕ್ಕೆ ಹೊರಟಿದೆ. ನೋಡಿ, ಸರ್ಕಾರದಿಂದ ಕಾನೂನನ್ನ ತರುವಂತ ತೀರ್ಮಾನ ಇದು. ಈ ಹಿಂದೆ RCB ವಿಜಯೋತ್ಸವದ ಸಮಯದಲ್ಲಿ ಆದಂತ ದುರಂತ, ಕಾಲ್ತುಳಿತ ದುರಂತ, ಸುಮಾರು 11 ಜನ ಮೃತಪಟ್ಟಿದ್ರು. ಸರ್ಕಾರಕ್ಕೆ ಭಾರಿ ಮುಜುಗರ ಉಂಟಾಗಿತ್ತು. ಸರ್ಕಾರ ಯಾವುದೇ ಒಂದು ಗೈಡ್ಲೈನ್ಸ್ ಮತ್ತೊಂದು ಮತ್ತೊಂದು ಏನೂ ತೆಗೆದುಕೊಂಡಿರಲಿಲ್ಲ ಅನ್ನೋದೆಲ್ಲವೂ ಕೂಡ. ಈ ನಿಟ್ಟಿನಲ್ಲಿ ಈಗ ಇಂಥದ್ದೊಂದು ತೀರ್ಮಾನ ಮಾಡೋದಕ್ಕೆ ಹೊರಟಿದೆ ರಾಜ್ಯ ಸರ್ಕಾರ. ಕಾಲ್ತುಳಿತ ಪ್ರಕರಣದಲ್ಲಿ ಆದಂತಹ ದುರಂತ ಇದೆಯಲ್ಲ, ಇದರಿಂದ ಎಚ್ಚೆತ್ತುಕೊಂಡಿರುವಂತಹ ಸರ್ಕಾರ ಈಗ ಮುಂದಿನ ದಿನಗಳಲ್ಲಿ ಇಂಥ ಮಾಸ್ ಕ್ರೌಡಿಂಗ್ ಆಗುತ್ತೆ ಅನ್ನೋದಾದ್ರೆ ಅದಕ್ಕೊಂದು ಕಾನೂನನ್ನ ತಂದ್ರೆ, ಇಂತಿಷ್ಟು ಜನ ಸೇರುವಂತ ಕಾರ್ಯಕ್ರಮದಲ್ಲಿ ಈ ರೀತಿ ಕಾನೂನು ಅನ್ನೋದನ್ನ ತಂದ್ರೆ ಮುಂದಿನ ದಿನಗಳಲ್ಲಿ ಈ ದುರಂತ ಮರುಕಳಿಸೋದಿಲ್ಲ ಅನ್ನೋ ಲೆಕ್ಕಾಚಾರದಿಂದ ಇವತ್ತು ವಿಧೇಯಕವನ್ನ ಮಂಡಿಸಿದೆ. ಅದು ಅಂಗೀಕಾರವೂ ಕೂಡ ಸದನದಲ್ಲಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಕೊನೆಗೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಜನಸಂದಣಿ ನಿಯಂತ್ರಣಕ್ಕೆ ಹೊಸ ಕಾನೂನು ತರೋದಕ್ಕೆ ಹೊರಟಿದೆ. ವಿಧಾನಸಭೆಯಲ್ಲಿ ವಿಧೇಯಕ ಅಂಗೀಕಾರವೂ ಆಗಿದೆ. 2025ನೇ ಸಾಲಿನ ಜನಸಂದಣಿ ನಿಯಂತ್ರಣ ವಿಧೇಯಕ ಅಂತ ಹೇಳಿ ಅದನ್ನ ತರೋದಕ್ಕೆ ಹೊರಟಿದೆ. ನೋಡಿ, ಸರ್ಕಾರದಿಂದ ಕಾನೂನನ್ನ ತರುವಂತ ತೀರ್ಮಾನ ಇದು. ಈ ಹಿಂದೆ RCB ವಿಜಯೋತ್ಸವದ ಸಮಯದಲ್ಲಿ ಆದಂತ ದುರಂತ, ಕಾಲ್ತುಳಿತ ದುರಂತ, ಸುಮಾರು 11 ಜನ ಮೃತಪಟ್ಟಿದ್ರು. ಸರ್ಕಾರಕ್ಕೆ ಭಾರಿ ಮುಜುಗರ ಉಂಟಾಗಿತ್ತು. ಸರ್ಕಾರ ಯಾವುದೇ ಒಂದು ಗೈಡ್ಲೈನ್ಸ್ ಮತ್ತೊಂದು ಮತ್ತೊಂದು ಏನೂ ತೆಗೆದುಕೊಂಡಿರಲಿಲ್ಲ ಅನ್ನೋದೆಲ್ಲವೂ ಕೂಡ. ಈ ನಿಟ್ಟಿನಲ್ಲಿ ಈಗ ಇಂಥದ್ದೊಂದು ತೀರ್ಮಾನ ಮಾಡೋದಕ್ಕೆ ಹೊರಟಿದೆ ರಾಜ್ಯ ಸರ್ಕಾರ. ಕಾಲ್ತುಳಿತ ಪ್ರಕರಣದಲ್ಲಿ ಆದಂತಹ ದುರಂತ ಇದೆಯಲ್ಲ, ಇದರಿಂದ ಎಚ್ಚೆತ್ತುಕೊಂಡಿರುವಂತಹ ಸರ್ಕಾರ ಈಗ ಮುಂದಿನ ದಿನಗಳಲ್ಲಿ ಇಂಥ ಮಾಸ್ ಕ್ರೌಡಿಂಗ್ ಆಗುತ್ತೆ ಅನ್ನೋದಾದ್ರೆ ಅದಕ್ಕೊಂದು ಕಾನೂನನ್ನ ತಂದ್ರೆ, ಇಂತಿಷ್ಟು ಜನ ಸೇರುವಂತ ಕಾರ್ಯಕ್ರಮದಲ್ಲಿ ಈ ರೀತಿ ಕಾನೂನು ಅನ್ನೋದನ್ನ ತಂದ್ರೆ ಮುಂದಿನ ದಿನಗಳಲ್ಲಿ ಈ ದುರಂತ ಮರುಕಳಿಸೋದಿಲ್ಲ ಅನ್ನೋ ಲೆಕ್ಕಾಚಾರದಿಂದ ಇವತ್ತು ವಿಧೇಯಕವನ್ನ ಮಂಡಿಸಿದೆ. ಅದು ಅಂಗೀಕಾರವೂ ಕೂಡ ಸದನದಲ್ಲಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಕೊನೆಗೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಜನಸಂದಣಿ ನಿಯಂತ್ರಣಕ್ಕೆ ಹೊಸ ಕಾನೂನು ತರೋದಕ್ಕೆ ಹೊರಟಿದೆ. ವಿಧಾನಸಭೆಯಲ್ಲಿ ವಿಧೇಯಕ ಅಂಗೀಕಾರವೂ ಆಗಿದೆ. 2025ನೇ ಸಾಲಿನ ಜನಸಂದಣಿ ನಿಯಂತ್ರಣ ವಿಧೇಯಕ ಅಂತ ಹೇಳಿ ಅದನ್ನ ತರೋದಕ್ಕೆ ಹೊರಟಿದೆ.
ನೋಡಿ, ಸರ್ಕಾರದಿಂದ ಕಾನೂನನ್ನ ತರುವಂತ ತೀರ್ಮಾನ ಇದು. ಈ ಹಿಂದೆ RCB ವಿಜಯೋತ್ಸವದ ಸಮಯದಲ್ಲಿ ಆದಂತ ದುರಂತ, ಕಾಲ್ತುಳಿತ ದುರಂತ, ಸುಮಾರು 11 ಜನ ಮೃತಪಟ್ಟಿದ್ರು. ಸರ್ಕಾರಕ್ಕೆ ಭಾರಿ ಮುಜುಗರ ಉಂಟಾಗಿತ್ತು. ಸರ್ಕಾರ ಯಾವುದೇ ಒಂದು ಗೈಡ್ಲೈನ್ಸ್ ಮತ್ತೊಂದು ಮತ್ತೊಂದು ಏನೂ ತೆಗೆದುಕೊಂಡಿರಲಿಲ್ಲ ಅನ್ನೋದೆಲ್ಲವೂ ಕೂಡ. ಈ ನಿಟ್ಟಿನಲ್ಲಿ ಈಗ ಇಂಥದ್ದೊಂದು ತೀರ್ಮಾನ ಮಾಡೋದಕ್ಕೆ ಹೊರಟಿದೆ ರಾಜ್ಯ ಸರ್ಕಾರ. ಕಾಲ್ತುಳಿತ ಪ್ರಕರಣದಲ್ಲಿ ಆದಂತಹ ದುರಂತ ಇದೆಯಲ್ಲ, ಇದರಿಂದ ಎಚ್ಚೆತ್ತುಕೊಂಡಿರುವಂತಹ ಸರ್ಕಾರ ಈಗ ಮುಂದಿನ ದಿನಗಳಲ್ಲಿ ಇಂಥ ಮಾಸ್ ಕ್ರೌಡಿಂಗ್ ಆಗುತ್ತೆ ಅನ್ನೋದಾದ್ರೆ ಅದಕ್ಕೊಂದು ಕಾನೂನನ್ನ ತಂದ್ರೆ, ಇಂತಿಷ್ಟು ಜನ ಸೇರುವಂತ ಕಾರ್ಯಕ್ರಮದಲ್ಲಿ ಈ ರೀತಿ ಕಾನೂನು ಅನ್ನೋದನ್ನ ತಂದ್ರೆ ಮುಂದಿನ ದಿನಗಳಲ್ಲಿ ಈ ದುರಂತ ಮರುಕಳಿಸೋದಿಲ್ಲ ಅನ್ನೋ ಲೆಕ್ಕಾಚಾರದಿಂದ ಇವತ್ತು ವಿಧೇಯಕವನ್ನ ಮಂಡಿಸಿದೆ. ಅದು ಅಂಗೀಕಾರವೂ ಕೂಡ ಸದನದಲ್ಲಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಕೊನೆಗೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಜನಸಂದಣಿ ನಿಯಂತ್ರಣಕ್ಕೆ ಹೊಸ ಕಾನೂನು ತರೋದಕ್ಕೆ ಹೊರಟಿದೆ. ವಿಧಾನಸಭೆಯಲ್ಲಿ ವಿಧೇಯಕ ಅಂಗೀಕಾರವೂ ಆಗಿದೆ. 2025ನೇ ಸಾಲಿನ ಜನಸಂದಣಿ ನಿಯಂತ್ರಣ ವಿಧೇಯಕ ಅಂತೇಳಿ ಅದನ್ನ ತರೋದಕ್ಕೆ ಹೊರಟಿದೆ. ನೋಡಿ, ಸರ್ಕಾರದಿಂದ ಕಾನೂನನ್ನ ತರುವಂತ ತೀರ್ಮಾನ ಇದು. ಈ ಹಿಂದೆ RCB ವಿಜಯೋತ್ಸವದ ಸಮಯದಲ್ಲಿ ಆದಂತ ದುರಂತ, ಕಾಲ್ತುಳಿತ ದುರಂತ, ಸುಮಾರು 11 ಜನ ಮೃತಪಟ್ಟಿದ್ರು. ಸರ್ಕಾರಕ್ಕೆ ಭಾರಿ ಮುಜುಗರ ಉಂಟಾಗಿತ್ತು. ಸರ್ಕಾರ ಯಾವುದೇ ಒಂದು ಗೈಡ್ಲೈನ್ಸ್ ಮತ್ತೊಂದು ಮತ್ತೊಂದು ಏನೂ ತೆಗೆದುಕೊಂಡಿರಲಿಲ್ಲ ಅನ್ನೋದೆಲ್ಲವೂ ಕೂಡ. ಈ ನಿಟ್ಟಿನಲ್ಲಿ ಈಗ ಇಂಥದ್ದೊಂದು ತೀರ್ಮಾನ ಮಾಡೋದಕ್ಕೆ ಹೊರಟಿದೆ ರಾಜ್ಯ ಸರ್ಕಾರ. ಕಾಲ್ತುಳಿತ ಪ್ರಕರಣದಲ್ಲಿ ಆದಂತಹ ದುರಂತ ಇದೆಯಲ್ಲ, ಇದರಿಂದ ಎಚ್ಚೆತ್ತುಕೊಂಡಿರುವಂತಹ ಸರ್ಕಾರ ಈಗ ಮುಂದಿನ ದಿನಗಳಲ್ಲಿ ಇಂಥ ಮಾಸ್ ಕ್ರೌಡಿಂಗ್ ಆಗುತ್ತೆ ಅನ್ನೋದಾದ್ರೆ ಅದಕ್ಕೊಂದು ಕಾನೂನನ್ನ ತಂದ್ರೆ, ಇಂತಿಷ್ಟು ಜನ ಸೇರುವಂತ ಕಾರ್ಯಕ್ರಮದಲ್ಲಿ ಈ ರೀತಿ ಕಾನೂನು ಅನ್ನೋದನ್ನ ತಂದ್ರೆ ಮುಂದಿನ ದಿನಗಳಲ್ಲಿ ಈ ದುರಂತ ಮರುಕಳಿಸೋದಿಲ್ಲ ಅನ್ನೋ ಲೆಕ್ಕಾಚಾರದಿಂದ ಇವತ್ತು ವಿಧೇಯಕವನ್ನ ಮಂಡಿಸಿದೆ. ಅದು ಅಂಗೀಕಾರವೂ ಕೂಡ ಸದನದಲ್ಲಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಕೊನೆಗೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಜನಸಂದಣಿ ನಿಯಂತ್ರಣಕ್ಕೆ ಹೊಸ ಕಾನೂನು ತರೋದಕ್ಕೆ ಹೊರಟಿದೆ. ವಿಧಾನಸಭೆಯಲ್ಲಿ ವಿಧೇಯಕ ಅಂಗೀಕಾರವೂ ಆಗಿದೆ. 2025ನೇ ಸಾಲಿನ ಜನಸಂದಣಿ ನಿಯಂತ್ರಣ ವಿಧೇಯಕ ಅಂತೇಳಿ ಅದನ್ನ ತರೋದಕ್ಕೆ ಹೊರಟಿದೆ. ನೋಡಿ, ಸರ್ಕಾರದಿಂದ ಕಾನೂನನ್ನ ತರುವಂತ ತೀರ್ಮಾನ ಇದು. ಈ ಹಿಂದೆ RCB ವಿಜಯೋತ್ಸವದ ಸಮಯದಲ್ಲಿ ಆದಂತ ದುರಂತ, ಕಾಲ್ತುಳಿತ ದುರಂತ, ಸುಮಾರು 11 ಜನ ಮೃತಪಟ್ಟಿದ್ರು. ಸರ್ಕಾರಕ್ಕೆ ಭಾರಿ ಮುಜುಗರ ಉಂಟಾಗಿತ್ತು. ಸರ್ಕಾರ ಯಾವುದೇ ಒಂದು ಗೈಡ್ಲೈನ್ಸ್ ಮತ್ತೊಂದು ಮತ್ತೊಂದು ಏನೂ ತೆಗೆದುಕೊಂಡಿರಲಿಲ್ಲ ಅನ್ನೋದೆಲ್ಲವೂ ಕೂಡ. ಈ ನಿಟ್ಟಿನಲ್ಲಿ ಈಗ ಇಂಥದ್ದೊಂದು ತೀರ್ಮಾನ ಮಾಡೋದಕ್ಕೆ ಹೊರಟಿದೆ ರಾಜ್ಯ ಸರ್ಕಾರ.
ಕಾಲ್ತುಳಿತ ಪ್ರಕರಣದಲ್ಲಿ ಆದಂತಹ ದುರಂತ ಇದೆಯಲ್ಲ, ಇದರಿಂದ ಎಚ್ಚೆತ್ತುಕೊಂಡಿರುವಂತಹ ಸರ್ಕಾರ ಈಗ ಮುಂದಿನ ದಿನಗಳಲ್ಲಿ ಇಂಥ ಮಾಸ್ ಕ್ರೌಡಿಂಗ್ ಆಗುತ್ತೆ ಅನ್ನೋದಾದ್ರೆ ಅದಕ್ಕೊಂದು ಕಾನೂನನ್ನ ತಂದ್ರೆ, ಇಂತಿಷ್ಟು ಜನ ಸೇರುವಂತಹ ಕಾರ್ಯಕ್ರಮದಲ್ಲಿ ಈ ರೀತಿ ಕಾನೂನು ಅನ್ನೋದನ್ನ ತಂದ್ರೆ ಮುಂದಿನ ದಿನಗಳಲ್ಲಿ ಈ ದುರಂತ ಮರುಕಳಿಸೋದಿಲ್ಲ ಅನ್ನೋ ಲೆಕ್ಕಾಚಾರದಿಂದ ಇವತ್ತು ವಿಧೇಯಕವನ್ನ ಮಂಡಿಸಿದೆ. ಅದು ಅಂಗೀಕಾರವೂ ಕೂಡ ಸದನದಲ್ಲಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಕೊನೆಗೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಜನಸಂದಣಿ ನಿಯಂತ್ರಣಕ್ಕೆ ಹೊಸ ಕಾನೂನು ತರೋದಕ್ಕೆ ಹೊರಟಿದೆ. ವಿಧಾನಸಭೆಯಲ್ಲಿ ವಿಧೇಯಕ ಅಂಗೀಕಾರವೂ ಆಗಿದೆ. 2025ನೇ ಸಾಲಿನ ಜನಸಂದಣಿ ನಿಯಂತ್ರಣ ವಿಧೇಯಕ ಅಂತ ಹೇಳಿ ಅದನ್ನ ತರೋದಕ್ಕೆ ಹೊರಟಿದೆ. ನೋಡಿ, ಸರ್ಕಾರದಿಂದ ಕಾನೂನನ್ನ ತರುವಂತ ತೀರ್ಮಾನ ಇದು. ಈ ಹಿಂದೆ RCB ವಿಜಯೋತ್ಸವದ ಸಮಯದಲ್ಲಿ ಆದಂತ ದುರಂತ, ಕಾಲ್ತುಳಿತ ದುರಂತ, ಸುಮಾರು 11 ಜನ ಮೃತಪಟ್ಟಿದ್ರು. ಸರ್ಕಾರಕ್ಕೆ ಭಾರಿ ಮುಜುಗರ ಉಂಟಾಗಿತ್ತು. ಸರ್ಕಾರ ಯಾವುದೇ ಒಂದು ಗೈಡ್ಲೈನ್ಸ್ ಮತ್ತೊಂದು ಮತ್ತೊಂದು ಏನೂ ತೆಗೆದುಕೊಂಡಿರಲಿಲ್ಲ ಅನ್ನೋದೆಲ್ಲವೂ ಕೂಡ. ಈ ನಿಟ್ಟಿನಲ್ಲಿ ಈಗ ಇಂಥದ್ದೊಂದು ತೀರ್ಮಾನ ಮಾಡೋದಕ್ಕೆ ಹೊರಟಿದೆ ರಾಜ್ಯ ಸರ್ಕಾರ. ಕಾಲ್ತುಳಿತ ಪ್ರಕರಣದಲ್ಲಿ ಆದಂತಹ ದುರಂತ ಇದೆಯಲ್ಲ, ಇದರಿಂದ ಎಚ್ಚೆತ್ತುಕೊಂಡಿರುವಂತಹ ಸರ್ಕಾರ ಈಗ ಮುಂದಿನ ದಿನಗಳಲ್ಲಿ ಇಂಥ ಮಾಸ್ ಕ್ರೌಡಿಂಗ್ ಆಗುತ್ತೆ ಅನ್ನೋದಾದ್ರೆ ಅದಕ್ಕೊಂದು ಕಾನೂನನ್ನ ತಂದ್ರೆ, ಇಂತಿಷ್ಟು ಜನ ಸೇರುವಂತಹ ಕಾರ್ಯಕ್ರಮದಲ್ಲಿ ಈ ರೀತಿ ಕಾನೂನು ಅನ್ನೋದನ್ನ ತಂದ್ರೆ ಮುಂದಿನ ದಿನಗಳಲ್ಲಿ ಈ ದುರಂತ ಮರುಕಳಿಸೋದಿಲ್ಲ ಅನ್ನೋ ಲೆಕ್ಕಾಚಾರದಿಂದ ಇವತ್ತು ವಿಧೇಯಕವನ್ನ ಮಂಡಿಸಿದೆ. ಅದು ಅಂಗೀಕಾರವೂ ಕೂಡ ಸದನದಲ್ಲಾಗಿದೆ.